ನಮಸ್ಕಾರ. ನಾವು ಒಂದು ಹೋಟೆಲ್ ರೂಮಿಗೆ ಹೋದಾಗ ಆಹಾ, ಎಷ್ಟು ಕ್ಲೀನ್ ಆಗಿದೆ ಅನ್ಸುತ್ತೆ ಅಲ್ವಾ?
ಹೌದು, ಆ ಮೊದಲ ಇಂಪ್ರೆಷನ್ ತುಂಬಾ ಮುಖ್ಯ.
ಅದೇ ಆ ಒಂದು ಹೊಳಪಿನ ಹಿಂದೆ, ಆ ಸ್ವಚ್ಛತೆಯ ಹಿಂದೆ ಏನೆಲ್ಲ ಇದೆ, ಯಾವ ಕೆಮಿಕಲ್ಸ್ ಬಳಸ್ತಾರೆ, ಹೇಗ್ ಬಳಸ್ತಾರೆ?
ಅದೊಂದು ದೊಡ್ಡ ವಿಜ್ಞಾನವೇ ಸರಿ.
ಇವತ್ತು ನಾವು ಅದೇ ವಿಷಯದ ಬಗ್ಗೆ, ಅಂದ್ರೆ ಹೋಟೆಲ್ ಸ್ವಚ್ಛತೆಯಲ್ಲಿ ಸಾಮಾನ್ಯವಾಗಿ ಬಳಸುವ ಡೈವರ್ಸ್ ಕಂಪನಿಯ ಟಾಸ್ಕಿ ಮತ್ತು ಸುಮಾ ರಾಸಾಯನಿಕಗಳ ಬಗ್ಗೆ ನಮ್ಮ ಮೂಲಗಳು ಏನ್ ಹೇಳ್ತವೆ ಅಂತ ನೋಡೋಣ.
ಸರಿ.
ಬರೀ ಪ್ರಾಡಕ್ಟ್ ಹೆಸರುಗಳಷ್ಟೇ ಅಲ್ಲ, ಅವುಗಳ ಪೂರ್ಣ ವಿವರಗಳು ಮತ್ತೆ ಅತಿ ಮುಖ್ಯವಾಗಿ ಸಿಬ್ಬಂದಿ ತರಬೇತಿಯ ಪ್ರಾಮುಖ್ಯತೆ ಬಗ್ಗೆ ಆಳವಾಗಿ ಮಾತಾಡೋಣ.
ಖಂಡಿತ. ಯಾಕಂದ್ರೆ ಈಗಿನ ಕಾಂಪಿಟೇಷನ್ ಇದೆಯಲ್ಲ, ಏರ್ಬಿಎನ್ಬಿ ಎಲ್ಲ ಬಂದ್ಮೇಲೆ ಹೋಟೆಲ್ನ ಕ್ಲೀನ್ಲಿನೆಸ್ ಅನ್ನೋದು ಬರೀ ಚೆನ್ನಾಗ್ ಕಾಣೋದಲ್ಲ.
ಹೌದು ಹೌದು.
ಅದು ಬ್ರ್ಯಾಂಡಿನ ಮೌಲ್ಯ, ಅತಿಥಿಯ ಸೇಫ್ಟಿ ಎಲ್ಲವನ್ನೂ ಡಿಸೈಡ್ ಮಾಡುತ್ತೆ. ನಮ್ಮ ಮೂಲಗಳ ಪ್ರಕಾರ ಸರಿಯಾದ ಕೆಮಿಕಲ್ ಒಂದೇ ಅಲ್ಲ,
ಅದನ್ನ ಹೇಗ್ ಬಳಸ್ತಾರೆ ಅನ್ನೋದು ಕೂಡ ಮುಖ್ಯ ಅಲ್ವಾ?
ಕರೆಕ್ಟ್. ಅದರ ನಿಖರವಾದ ಬಳಕೆ ಮತ್ತೆ ಆ ಬಗ್ಗೆ ಸ್ಟಾಫ್ಗೆ ಟ್ರೈನಿಂಗ್ ಕೊಡೋದಿದೆಯಲ್ಲ, ಅದೇ ಎಲ್ಲ ಕೀಲಿ ಕೈ ಇದ್ದಾಗೆ.
ಹಾಗಾದ್ರೆ ಮೊದಲು ಗೆಸ್ಟ್ ರೂಮ್ಸಿಂದ ಶುರು ಮಾಡೋಣ. ಟಾಸ್ಕಿ ಆರ್ ಸೀರೀಸ್ ಬಗ್ಗೆ ಮೂಲಗಳಲ್ಲಿ ಡೀಟೇಲ್ಸ್ ಇದೆ, R1ನಿಂದ R9ವರೆಗೆ.
ಆರ್ ಸೀರೀಸ್ ಅಂದ್ರೆ ರೂಮ್ ಕೇರ್ ಅಂತಾನೆ ಅರ್ಥ.
ಹೌದು. R1 bathroom cleaner, R2 general surface cleaner, R3 glass cleaner, ಹೀಗೆ ಒಂಬತ್ತಿವೆ. ಎಲ್ಲದರ ಬಗ್ಗೆ ಹೇಳಬೇಕಾ ಅಥವಾ ಮುಖ್ಯವಾದವುಗಳನ್ನು ನೋಡೋಣ ಬಾ?
ಮುಖ್ಯವಾಗಿ ಅವುಗಳ ಕೆಲ್ಸಗಳನ್ನ ನೋಡಿದ್ರೆ ಸಾಕು ಅನ್ಸುತ್ತೆ. ಅಂದ್ರೆ ಬಾತ್ರೂಮ್ಗೆ ಅಂತ ಕೆಲ್ವಿದಾವೆ, R1, R6, R9 ತರ.
ಸರಿ.
ಆಮೇಲೆ ಟಿವಿ ಕ್ಯಾಬಿನೆಟ್, ಟೇಬಲ್ಸ್ಗೆಲ್ಲ R2, glass ಕನ್ನಡಿಗೆ R3, ಮರದ್ದಕ್ಕೆ R4.
Room fresh ಆಗಿರ್ಲಿಕ್ಕೆ R5 air freshener.
ಹೌದು. ಆಮೇಲೆ ಫ್ಲೋರ್ಗೆ R7, ಹೀಗೆ ಬೇರೆ ಬೇರೆ. ಆದ್ರೆ ಇಲ್ಲಿ ನಾವು ಗಮನಿಸಲೇಬೇಕಾದ ವಿಷಯ ಮತ್ತು ಮೂಲಗಳು ಅದನ್ನೇ ಒತ್ತಿ ಹೇಳೋದು ಅಂದ್ರೆ ಡೈಲ್ಯೂಷನ್.
ಓ ಹೌದು, ಡೈಲ್ಯೂಷನ್ ಅಂದ್ರೆ ಎಷ್ಟು ನೀರಿಗೆ ಎಷ್ಟು ಕೆಮಿಕಲ್ ಹಾಕಬೇಕು ಅಂತ.
ಎಕ್ಸಾಕ್ಟ್ಲಿ.
ಸಾಮಾನ್ಯವಾಗಿ 1 ಲೀಟರ್ ನೀರಿಗೆ 20 ml ಅಂತ ಹೇಳ್ತಾರೆ ಮೂಲಗಳು.
ಅಥವಾ ನೀರು ಗಟ್ಟಿಯಾಗಿದ್ರೆ. ಅಲ್ಲೇ ನೋಡಿ ಟ್ರೈನಿಂಗ್ನ ಪ್ರಾಮುಖ್ಯತೆ ಬರೋದು. ಸಾಮಾನ್ಯವಾಗಿ R1, R2, R3, R7ಗೆಲ್ಲ 20 ml ಸಾಕು. ಆದ್ರೆ ಕೊಳೆ ಜಾಸ್ತಿ ಇದ್ರೆ 40, 50 ml ಬೇಕಾಗಬಹುದು.
ಓಕೆ.
ಇನ್ನು ಗಟ್ಟಿ ನೀರಿರುವ ಕಡೆ ಬಾತ್ರೂಮ್ಗೆ R9 ಬಳಸೋದಾದ್ರೆ ಅದಕ್ಕೆ 50ರಿಂದ 100 ml ಕೂಡ ಬೇಕಾಗಬಹುದು.
ಅಬ್ಬಾ, ಅಷ್ಟೊಂದು ವ್ಯತ್ಯಾಸನಾ?
ಹೌದು. ಮತ್ತೆ R4, R5, R6 ಇದೆಯಲ್ಲ, ಅವು ರೆಡಿ ಟು ಯೂಸ್. ಅದಕ್ಕೆ ನೀರ್ ಮಿಕ್ಸ್ ಮಾಡೋ ಹಾಗಿಲ್ಲ.
ಓ, ಸರಿ ಸರಿ.
ಈ ಪೂರ್ಣ ವಿವರಗಳನ್ನ ಸ್ಟಾಫ್ ಸರಿಯಾಗಿ ತಿಳಿದುಕೊಂಡಿರಬೇಕು. ಸರಿಯಾದ ಪ್ರಮಾಣದಲ್ಲಿ ಬಳಸೋದೇ ಒಂದು ಸ್ಕಿಲ್ ಅದು.
ಹೌದು, ತಪ್ಪು ಪ್ರಮಾಣ ಆದ್ರೆ
ಏನಾಗತ್ತೆ ಅಂದ್ರೆ, ಒಂದು ಕ್ಲೀನೇ ಆಗಲ್ಲ, ಇಲ್ಲಾಂದ್ರೆ ಕೆಮಿಕಲ್ ವೇಸ್ಟ್ ಆಗತ್ತೆ.
ಅಥವಾ ಸರ್ಫೇಸ್ ಹಾಳಾಗ್ಬೋದು.
ಖಂಡಿತ ಹಾಳಾಗಬಹುದು, ಅಥವಾ ಫ್ಲೋರ್ ಕ್ಲೀನರ್ ಜಾಸ್ತಿ ಹಾಕಿದ್ರೆ ಜಾರ್ಬಹುದು, ಸೇಫ್ಟಿ ಇಶ್ಯೂ ಆಗತ್ತೆ.
ಅಂದ್ರೆ ಹೋಟೆಲ್ನ ಒಂದು ಬ್ರ್ಯಾಂಡ್ ಸ್ಟ್ಯಾಂಡರ್ಡ್ ಅಂತಾರಲ್ಲ, ಅದನ್ನ ಕಾಪಾಡ್ಕೊಳ್ಳಕ್ಕೆ ಮೂಲಗಳು ಹೇಳೋ ನಾಲ್ಕು ಸ್ಟೆಪ್ಸ್.
ಕ್ವಾಲಿಟಿ ಡಿಫೈನ್ ಮಾಡೋದು, ಸರಿಯಾದ ಪ್ರಾಡಕ್ಟ್, ಪ್ರಾಸೆಸ್, ಟೂಲ್ಸ್ ಇಟ್ಕೊಳ್ಳೋದು.
ಮೂರನೇದು ಟ್ರೈನಿಂಗ್ ಕೊಡೋದು, ನಾಲ್ಕನೇದು ಮಾನಿಟರ್ ಮಾಡೋದು. ಈ ಎಲ್ಲದಕ್ಕೂ ಈ ಡೀಟೇಲ್ಸ್ ಮತ್ತು ಟ್ರೈನಿಂಗ್ ಬೇಕೇ ಬೇಕು ಅಲ್ವಾ?
ಖಂಡಿತವಾಗಿಯೂ. ಮೂಲಗಳು ಆನ್ಲೈನ್ ಟ್ರೈನಿಂಗ್ ಕೂಡ ಈಗ ಅನುಕೂಲ ಅಂತ ಇದೆ. ಸ್ಟಾಫ್ಗೆ ಅವರವರ ಸಮಯದಲ್ಲಿ ಕಲಿಯೋಕಾಗುತ್ತೆ.
ಸರಿ, ಈಗ ಅಡಿಗೆ ಮನೆ ಕಡೆ ಬರೋಣ. ಅಲ್ಲಿ ಬೇರೆ ಕೆಮಿಕಲ್ಸ್ ಅಲ್ವಾ?
ಹೌದು. ಕಿಚನ್ ಹೈಜೀನ್ಗೆ ಡೈವರ್ಸಿಯಾ ಸುಮಾ ಡಿ ಸೀರೀಸ್ ಅಂತ ಇದೆ, D1 ಇಂದ D10 ವರೆಗೆ.
ಓ, ಇಲ್ಲೂ ಹತ್ತಿದಾವ?
ಪಾತ್ರೆ ತೊಳೆಯೋಕೆ D1, general ಕ್ಲೀನಿಂಗ್ಗೆ D2, heavy Greece ಇದ್ರೆ, ಅಂದ್ರೆ ಓವನ್, ಚಿಮ್ನಿಗೆಲ್ಲ D3 ಅಥವಾ D9.
Sanitise ಮಾಡೋಕೆ, ಕ್ರಿಮಿನಾಶಕ್ಕೆ?
ಅದಕ್ಕೆ D4 ಮತ್ತೆ D10. ಆಮೇಲೆ ಸ್ಟೀಲ್ ಪಾಲಿಷ್ಗೆ D7. ಹೀಗೆ ಪ್ರತಿಯೊಂದಕ್ಕೂ ಅದರದೇ ಆದ ಕೆಲ್ಸ ಇದೆ.
ಕಿಚನ್ನಲ್ಲಿ ಸೇಫ್ಟಿ ಇನ್ನೂ ಜಾಸ್ತಿ ಮುಖ್ಯ ಅಲ್ವಾ? ಒಂದು ಸಣ್ಣ ತಪ್ಪಾದ್ರೂ ಫುಡ್ ಕಂಟಾಮಿನೇಷನ್ ಆಗೋ ಚಾನ್ಸ್ ಇರುತ್ತೆ.
ಅಯ್ಯೋ, ಖಂಡಿತ. ಮೂಲಗಳು ಅದನ್ನೇ ಎಚ್ಚರಿಸೋದು. ಈ ಕೆಮಿಕಲ್ಗಳನ್ನ ಬಳಸುವಾಗ ಪಕ್ಕಾ ಸೇಫ್ಟಿ ಪ್ರಿಕಾಷನ್ಸ್ ತಗೋಬೇಕು.
ಉದಾಹರಣೆಗೆ?
ಈಗ ನೋಡಿ, D3 ಇದೆಯಲ್ಲ, ಹೆವಿ ಡ್ಯೂಟಿ ಗ್ರೀಸ್ ಕ್ಲೀನರು, ಅದನ್ನ ಬಿಸಿ ಸರ್ಫೇಸ್ ಮೇಲೆ ಹಾಕುವಾಗ ಅದು 70 ಡಿಗ್ರಿಗಿಂತ ಜಾಸ್ತಿ ಇರಬಾರ್ದು.
ಯಾಕೆ?
ಇಲ್ಲಾಂಡೆ ಅಪಾಯಕಾರಿ ಹೊಗೆ ಬರ್ಬೋದು. ಹಾಗೆ D8 silver cleaner ಬಳಸುವಾಗ ಸ್ಟೀಲ್ ಪಾತ್ರೆ ಬದಲು ಪ್ಲಾಸ್ಟಿಕ್ ಪಾತ್ರೆನೇ ಬಳಸ್ಬೇಕು.
ಇವೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು, ಆದರೆ ಬಹಳ ಮುಖ್ಯ.
ಹೌದು. ಈ ಪೂರ್ಣ ವಿವರಗಳ ಬಗ್ಗೆನೇ ಸರಿಯಾದ ಟ್ರೈನಿಂಗ್ ಕೊಡ್ಬೇಕು. D4 D10 sanitiser ಬಳಸೋ ಮೊದ್ಲು ಸರ್ಫೇಸನ್ನ D2 ಇಂದ ಕ್ಲೀನ್ ಮಾಡಿಲ್ಲ ಅಂದ್ರೆ ಸ್ಯಾನಿಟೈಸರು ಸರಿಯಾಗಿ ಕೆಲಸ ಮಾಡಲ್ಲ.
ಕರೆಕ್ಟ್. ಕ್ರಿಮಿಗಳು ಅಲ್ಲೇ ಉಳಿದು ಬಿಡ್ತವೆ. ಇದು ಫುಡ್ ಸೇಫ್ಟಿಗೆ ತುಂಬಾ ಡೇಂಜರಸ್.
ಇದರ ಜೊತೆಗೆ ಈಗ ಎಲ್ಲರೂ ಪರಿಸರ ಸ್ನೇಹಿ ಪ್ರಾಕ್ಟಿಸಸ್ ಬಗ್ಗೆ ಮಾತಾಡ್ತಾರಲ್ಲ, ಗ್ರೀನ್ ಕ್ಲೀನಿಂಗ್ ಬಗ್ಗೆ ಮೂಲಗಳಲ್ಲೇನಾದ್ರೂ ಇದೆಯಾ?
ಇದೆ. ಗ್ರೀನ್ ಕ್ಲೀನಿಂಗ್ ಪ್ರಾಡಕ್ಟ್ಸ್ ಬಳಸೋದು, ನೀರು, ಎನರ್ಜಿ ಉಳಿಸೋದು, ವೇಸ್ಟ್ ಕಡಿಮೆ ಮಾಡೋದು.
ಈ ಬಗ್ಗೆನೂ ಸ್ಟಾಫ್ಗೆ ಗ್ರೀನ್ ಟ್ರೈನಿಂಗ್ ಕೊಡ್ಬೇಕು ಅಂತ ಮೂಲಗಳು ಹೇಳ್ತವೆ.
ಶುರುಗೆ ಸ್ವಲ್ಪ ಖರ್ಚು, ಸಮಯ ಹಿಡಿಬೋದು.
ಆದ್ರೆ ಲಾಂಗ್ ಟರ್ಮ್ನಲ್ಲಿ ದುಡ್ಡು ಉಳಿಯುತ್ತೆ, ಪರಿಸರಕ್ಕೂ ಒಳ್ಳೇದು. ಆಮೇಲೆ ಗೆಸ್ಟ್ಗಳು ಇದನ್ನೆಲ್ಲ ಗಮನಿಸ್ತಾರೆ ಈಗ.
ಹೌದು ಹೌದು, ಜವಾಬ್ದಾರಿಯುತ ಹೋಟೆಲ್ ಅಂತ ಹೆಸರು ಬರುತ್ತೆ.
ಅಷ್ಟೇ.
ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ ಟಾಸ್ಕಿ, ಸುಮಾ ಅಂತ ಒಳ್ಳೆ ಕೆಮಿಕಲ್ಸ್ ಇವೆ. ಆದ್ರೆ ಅವುಗಳ ಪೂರ್ಣ ವಿವರಗಳನ್ನ ತಿಳ್ಕೊಳ್ಳೋದು,
ಅವುಗಳನ್ನ ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ವಿಧಾನದಲ್ಲಿ ಮತ್ತೆ ಸೇಫ್ಟಿ ನೋಡ್ಕೊಂಡ್ ಬಳಸೋದು ತುಂಬಾ ತುಂಬಾ ಮುಖ್ಯ.
ಮತ್ತು ಇದೆಲ್ಲ ಸಾಧ್ಯ ಆಗೋದು
ಒಂದೇ ಉತ್ತರ, ನಿರಂತರವಾದ ಮತ್ತು ವಿವರವಾದ ತರಬೇತಿ. Training, training, training. ಇದರಿಂದ ಕ್ಲೀನ್ಲಿನೆಸ್, ಕ್ವಾಲಿಟಿ, ಗೆಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೇ ಅಲ್ಲ, ಸ್ಟಾಫ್ನ ಸೇಫ್ಟಿ, ಕೆಮಿಕಲ್, ನೀರು ಎಲ್ಲದರ ಉಳಿತಾಯ ಕೂಡ ಆಗುತ್ತೆ.
ಹೌದು. ಟ್ರೈನಿಂಗ್ ಇಲ್ಲ ಅಂದ್ರೆ ಒಳ್ಳೆ ಪ್ರಾಡಕ್ಟ್ ಇದ್ರೂ ವೇಸ್ಟ್ ಅಥವಾ ಡೇಂಜರಸ್ ಕೂಡ ಆಗ್ಬೋದು.
ನಿಜ.
ಈ ಮಾತುಕತೆಯಿಂದ ಒಂದು ವಿಷಯವಂತೂ ಸ್ಪಷ್ಟ ಆಯಿತು. ಹೋಟೆಲ್ ಕ್ಲೀನ್ ಆಗಿದೆ ಅಂದ್ರೆ ಅದು ಬರೀ ಸ್ಪ್ರೇ ಮಾಡಿ ಒರೆಸೋದಲ್ಲ. ಅದರ ಹಿಂದೆ ಸಾಕಷ್ಟು ನಾಲೆಡ್ಜ್, ಸರಿಯಾದ ಟೆಕ್ನಿಕ್ ಮತ್ತೆ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರೋ ಟ್ರೈನ್ಡ್ ಸಿಬ್ಬಂದಿಯ ಶ್ರಮ ಇದೆ. ಬಹುಶಃ ಮುಂದಿನ ಸಲ ಹೋಟೆಲ್ ರೂಮಲ್ಲಿದ್ದಾಗ ಆ ಸ್ವಚ್ಛತೆ ಹಿಂದಿನ ಈ ಎಫರ್ಟ್ ಬಗ್ಗೆನೂ ನಾವು ಯೋಚಿಸ್ತೀವಿ ಅನ್ಸುತ್ತೆ.
ಹೌದು, ಖಂಡಿತ.